ಅಟ್ರಾಸಿಟಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕವಾಗಿ ಡಿಸಿ ಆರ್ ಇ ಪೊಲೀಸ್ ಠಾಣೆ ಪ್ರಾರಂಭವಾಗಿದ್ದು, ಅಲ್ಲೂ ದೂರು ದಾಖಲು ಮಾಡಿಕೊಳ್ಳಬಹುದು ಎಂದು ಜಿಲ್ಲಾ ಪೊಲೀಸ್ ಅಧೀಕ್ಷಕ ಮಲ್ಲಿಕಾರ್ಜುನ ಬಾಲದಂಡಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಮಳವಳ್ಳಿ ಉಪವಿಭಾಗ ವತಿಯಿಂದ ತಾಲೂಕು ಮಟ್ಟದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಕುಂದುಕೊರತೆ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿ, ಅಟ್ರಾಸಿಟಿ ಪ್ರಕರಣವನ್ನು ಸ್ಥಳೀಯ ಠಾಣೆಯಲ್ಲೂ ದೂರು ಸಲ್ಲಿಸಬಹುದು. ಒಂದು ವೇಳೆ ಪೊಲೀಸ್ ಠಾಣೆಯಲ್ಲಿ ದೂರು ಪಡೆಯಲು ನಿರಾಕರಿಸಿದರೆ ಅಂತಹ ಪೊಲೀಸರ ಮೇಲೆಯೂ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ DYSP Krishnappa, town inspector Ravikumar, Halagur circle inspector Sridhar, ಗ್ರಾಮಾಂತರ ಇನ್ಸ್ಪೆಕ್ಟರ್ ಮಹೇಶ್, ಪಿಎಸ್ಐ ಪ್ರಕಾಶ್, ಲೋಕೇಶ್, ಸಿದ್ದರಾಜು, ಶರಣರೆಡ್ಡಿ ಸೇರಿದಂತೆ ಹಲವರು ಇದ್ದರು.
ಪ್ರಶ್ನೆ ಇಲ್ಲ. ಯಾರಿಗೆ ಯಾವ ಠಾಣಾ ವ್ಯಾಪ್ತಿಯಲ್ಲಿ ಏನಾದರೂ ಪ್ರಕರಣ ಆದ್ರೆ ಆ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿನೇ ಪ್ರಕರಣಗಳು ದಾಖಲಾಗಬೇಕು. ಇದೊಂದು ಕ್ಲಿಯರ್ ಇರಲಿ ನಿಮ್ಮಲ್ಲಿಯೂ ಸಹಿತ. ನೀವು ಹಲಗೂರಿನಲ್ಲಿನೇ ಮಾಡಬೇಕು, ಬೆಳಕೋಡಿಯಲ್ಲಿ ಪ್ರಕರಣ ದಾಖಲು ಮಾಡಬೇಕು, ಅಲ್ಲೇ ಪ್ರಕರಣ ದಾಖಲು ಮಾಡಲಿಕ್ಕೆ ಅವಕಾಶ ಇದೆ. ಅಥವಾ ನಾವು ಡೈರೆಕ್ಟ್ ಆಗಿ ನಾವು ಅಲ್ಲಿಗೆ ಹೋಗ್ತೀವಿ ಅಂತಂದ್ರೆ ಹೋಗ್ಬೋದು. ಎರಡನೇ ವಿಷಯ, ಏನು ಪ್ರಕರಣದಲ್ಲಿ ದಾಖಲಾಗ್ತದೆ, ದಾಖಲಾದ ತಕ್ಷಣ ಆ ಒಂದು ಮಾಹಿತಿ ನಮ್ಮ ಕಂಟ್ರೋಲ್ ರೂಮ್ ಯಾವ ತರ ಹೋಗ್ತದೆ, ಅದೇ ರೀತಿ DCI control ರೂಮ್ಗೆ ಹೋಗ್ತದೆ. ಅಲ್ಲಿ ಹೋದ ತಕ್ಷಣ ಅಲ್ಲಿ ಒಬ್ರು ADGP ಸಾಹೇಬರು ಇದ್ದಾರೆ. ಅವರು ಆ ಪ್ರಕರಣವನ್ನ ನೋಡಿ ಆ ಪ್ರಕರಣದ ತನಿಖೆಯನ್ನ ಲೋಕಲ್ ಅಧಿಕಾರಿಗಳು ಮಾಡ್ಬೇಕಾ ಅಥವಾ ಬೇರೆ ಅಧಿಕಾರಿಗಳು DCRE ಅಧಿಕಾರಿಗಳಿಗೆ ಹ್ಯಾಂಡ್ ಓವರ್ ಮಾಡ್ಬೇಕಾ ಅಂತ ಹೇಳಿ ಡಿಸೈಡ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಪ್ರಕರಣಗಳನ್ನು ಅವರು ತನಿಖೆ ಮಾಡಲಿಕ್ಕೆ ಒಂದು ಆರ್ಡರ್ ಮಾಡ್ತಾರೆ. ಆ ಆದೇಶ ಬರೋ ತನಕ ನಮ್ಮ DSPಗಳೇ ಅದನ್ನ ತನಿಖೆ ಮಾಡ್ತಾರೆ. ಸೊ ನೀವು ಇಲ್ಲಿ ಯಾಕೆ ತನಿಖೆ ಮಾಡ್ತೀರಿ, DCI ಕೊಡಬೇಕು ಅಂತೇಳಿ ನೀವು ಅನ್ಬಾರ್ದು. ಎಲ್ಲಿ ತನಕ ಅದು ಕೇಸ್ ಹ್ಯಾಂಡ್ ಓವರ್ ಆಗಲ್ಲ, ಅಲ್ಲಿ ತನಕ ನಾವು ತನಿಖೆ ಮಾಡಬೇಕಾಗ್ತದೆ. ಕೆಲವೊಂದು ಸೀರಿಯಸ್ ಪ್ರಕರಣ ಇರ್ತದೆ, ಆರೋಪಿ ಅರೆಸ್ಟ್ ಮಾಡಬೇಕಾಗ್ತದೆ, ಮಹಜರ್ ಮಾಡಬೇಕು, 108 ಏನು ತನಿಖಾ ಪ್ರೊಸೀಜರ್ ಇರ್ತದೆ, ಅದು ಪ್ರೊಸೀಜರ್ ಕಳಿಸೋದು ಪ್ರಶ್ನೆ ಇಲ್ಲ. ಯಾರಿಗೆ ಯಾವ ಠಾಣಾ ವ್ಯಾಪ್ತಿಯಲ್ಲಿ ಏನಾದರೂ ಪ್ರಕರಣ ಆದ್ರೆ ಆ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿನೇ ಪ್ರಕರಣಗಳು ದಾಖಲಾಗಬೇಕು. ಇದೊಂದು ಕ್ಲಿಯರ್ ಇರಲಿ ನಿಮ್ಮ.